ನಮಸ್ಕಾರ ಎಲ್ರಿಗೂ, welcome back to the channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ಇವತ್ತು ಬೆಳಗ್ಗೆ ಬಂದುಬಿಟ್ಟು ನಾನು ಇಡ್ಲಿ ಸಾಂಬಾರು ಮಾಡಿದ್ದೆ. ಅದಾದಮೇಲಂತೂ ನಂಗೆ ವೀಡಿಯೋ ಮಾಡಲಿಕ್ಕೆ ಆಗೋದೇ ಇಲ್ಲ, ಯಾಕಂದರೆ ಆಲ್ರೆಡಿ ಲೇಟಾಗಿರುತ್ತೆ ಆಫೀಸ್ಗೆ ಹೋಗಲಿಕ್ಕೆ. ಸೊ ಹಾಗಾಗಿ ಹೋಗ್ತೀನಿ. ಇವತ್ತು ನೋಡಿ ಸಂಜೆ ಆಗೇ ಬಿಡ್ತು. ಎಷ್ಟು ಬೇಗ ದಿನ ಹೋಗುತ್ತಂತಲೇ ಗೊತ್ತಾಗಲ್ಲ. ಅಂದರೆ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ರೆ ಮಾತ್ರ, ಖಾಲಿ ಕೂತ್ರೆ ಅಂತೂ ದಿನಾನೇ ಹೋಗಲ್ಲ, ಅಷ್ಟು ಬೋರಾಗುತ್ತೆ. ಬಟ್ ಏನಾದರೂ ಕೆಲಸ ಮಾಡ್ತಿದ್ರೆ ಬೆಳಗ್ಗೆ ಆಗೋದೇ ಗೊತ್ತಾಗಲ್ಲ, ನೈಟ್ ಮಲಗೋದು ಗೊತ್ತಾಗಲ್ಲ. ಅಂದರೆ ಅಷ್ಟು ಫಾಸ್ಟಾಗಿ ದಿನ ಓಡ್ತಿರುತ್ತೆ. ಇದು ನನ್ನ ಮಕ್ಕಳು ಊರಲ್ಲಿದ್ದಾರಲ್ವ, ನನ್ನ ತಮ್ಮ ಕಳಿಸಿರೋ ವಿಡಿಯೋ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ. ಹಾಗಾಗಿ ಈ ವಿಡಿಯೋ ಕ್ಲಿಪ್ಪಿಂಗ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ.
ಬರೀ ಎಂತ ತಿಂತಿದ್ದೆ?
ಪೀಸ್ ಬೇಡವಾ? ಮಾಮು ಕೊಡ ಬೇಡ.
ಇಲ್ಲ, ಹಾಕ್, ಕೆಳಗೆ ಹಾಕ್.
ಮಾಮು ಫೋಟೋ ತೆಗಿತಾನ ನೋಡು, ಒಂದು ನೆಗೆಡು ಫೋಟೋ ತೆಗಿತಾನ. ಒಂದು ನೆಗೆಡು ಮಾಮ.
ಆರ್ಯನ್, ಒಂದು ನೆಗೆಡ ಆರ್ಯನ.
ಫೋಟೋ ತೆಗಿತಾವ ನೋಡು. ಹಿಂಗ ಇಲ್ಲಿ ತಿಳ್ಕೊಡು.
ಹೊಡಿತ ನಿಂಗೆ.
ನಂಗೆ.
ಮತ್ತೆ ಏ ಪೀಸ್ ತಿಂತೀನೋ ನೀನು? ಐಸ್ ಕ್ರೀಮ್ ಅದು.
ಅದೇ ಅಂತ ಅನ್ಕೊಂಡಳ ಮಗು. ಆಯ್ತಾ? ಇವಂದು ಆಯ್ತು ಅಂದ್ರೆ ಕೆಳಗೆ ಹಾರು ಮತ್ತೆ.
ಆಯ್ತಾ ಆರ್ತಿಯ?
ಒಂದು ನೆಗೆಡು ಅಲ್ಲಿ.
ಒಂದು ನೆಗೆಡು, ಒಂದು ಫೋಟೋ ತೆಗೆದಿದೆ.
ನೆಗೆಡು, ಫೋಟೋ ತೆಗಿತಾನೆ ಕಾಕನು. ಏ, ನಾಟ್ಕಾಡ್ಬೇಡ ಕುಳ್ಳ. ಏನ ಬಾ. ಅಂಗಿ ಎಲ್ಲ ರಾಡಿ, ಈಗಷ್ಟೇ ಮೀಸಿದೆ, ಅಂಗಿ ಹಾಕಿದೆ. ಮನೆ ಅಂಗಿ ಅಂತ ಆಗಬೇಕಲ್ಲ.
ಮಗಳ ವಿಡಿಯೋ ಅದಿಸ್ ಬೇಡ, ಅದಿಸುಕಿಲ್ಲ. ಏ ಅದಿಸ್ ಅದಿಸ್.
ನೋಡು.
ಎಂತ ಮಾಡ್ಕೊಂಡಿದ್ದೀ ಇಲ್ಲಿ ನೋಡು ಮುದ್ದು.
ಹೊಡಿದ್ ನಾ ಈಗ ಕೊಡುದಿಲ್ಲ, ಹೋಗ್.
ಅದು ಯಾಕು? ಅದ್ಯಾರ ದುಡ್ಡು ಅದಾರ್ದಲ್ಲ ಅವರು?
ಇಡಿ ಪೀಸ್, ಇಡಿ ಪೀಸ್ ಇಡಿ.
ಅದ್ಯಾರ ದುಡ್ಡೆಲ್ಲ ಹೋದಾಗ?
ಇದಿಡಿ.
ಎರಡು ಕೈ, ಎರಡು ಕೈ, ಹಾಂ, ಎರಡು ಕೈ, ಎರಡು ಕೈ ಮಾಡು.
ಎರಡು ಕೈಗೂ ಮಾಡು.
ಹಾಂ, ಹಾಕಿ ಕೂತು ನೀ ಹಾಕಿ ಕೂತು. ಹ್ಞೂ ಹ್ಞೂ.
ಬಂಗಾರಿ ಆರತಿ ಮಾಡು ಅಣ್ಣಗೆ.
ಹಾಂ,
ಅಣ್ಣಗೆ ಆರತಿ ಮಾಡು.
ಕೈ ಬೀಳುತ್ತ.
ಅಣ್ಣನ ಹಮಚ್ಚು.
ಅಣ್ಣ ಹಚ್ಚ, ಅಣ್ಣ ಅಣ್ಣ ಹಚ್ಚ. ಹಾಂ,
ಅಣ್ಣಗೆ ಹಚ್ಚು.
ಒಳ್ಳೆ ಮಾಡ್ತೀವಿ. ಹಾಂ, ಅಣ್ಣ ಹಚ್ಚ. ಹಾಂ, ಹಚ್ಚ. ಹಾಂ,
ಮತ್ತಚ್ಚು. ಹ್ಞೂ, ಅಣ್ಣಗೆ ಹಾಕು, ಅಣ್ಣಗೆ ಹಾಕು, ಅಣ್ಣಗೆ ಅಣ್ಣಗೆ.
ಅಣ್ಣ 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 ಅಣ್ಣಗ ಅಣ್ಣಗ ತಾಗಲ್ಲ, ಅಣ್ಣಗ ಅಣ್ಣಗ ಅಣ್ಣ ತಾಗಲ್ಲ. ಹಾಂ, ಒಳ್ಳೆ. ಹಾಂ, ನೀ ತಂಗಿ ಹಾಕು, ನೀ ತಂಗಿ ಹಾಕು ಮಗ. ಹ್ಞೂ
ಕೈ ಸುಟ್ಟೋಕೆ ಹೋಗುರ.
ಹ್ಞೂ, ಹಾಕು ಬಿಡು.
ನಂಗೆ ಹಾಕತ್ಲ ಅಂತ ಹೇಳು. ಹಾಂ.
ಹ್ಞೂ ಹ್ಞೂ ಹ್ಞೂ.
ಇದು ಬಂದು ರಕ್ಷಾಬಂಧನದ ದಿನದ ವೀಡಿಯೋ. ಆ್ಯಕ್ಚುಲಿ ವ್ಲಾಗ್ ತುಂಬ ಲೇಟಾಗಿ ಬರ್ತಿದೆ. ಇದಂತೆಲ್ಲ ಎಲ್ಲನೂ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ನನಗೆ ಈಗ ಪುರ್ಸೊತ್ತೇ ಇಲ್ಲ ಆಗಿದೆ. ಹಾಗಾಗಿ ವೀಡಿಯೋ ಎಡಿಟ್ ಇವತ್ತು ಮಾಡುವ, ನಾಳೆ ಮಾಡುವ, ನಾಡ್ದು ಮಾಡುವ ಹಾಗೇನೆ ತಳ್ಕೊಂಡು ಹೋಗ್ತಿದ್ದೀನಿ. ಸೊ ಹಾಗಾಗಿ ವೀಡಿಯೋ ಲೇಟಾಗಿ ಬಂತು, ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ?
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ. ನಿನ್ನ ಹೃದಯದಾಣೆ ಹೃದಯದಲ್ಲಿ ಪ್ರೀತಿ ಇದೆ. ಆ ಕತೆಗಳೆಲ್ಲ ಕಣ್ಣ ತುಂಬಿ ನೀರಾಗಿವೆ. ಇದು ಮರೆಯದ ಹಾಡು.
ಮುದ್ದ ಬಾ, ರಾಖಿ ಕಟ್ತದ ಬಾ ಬಂಗಾರಿ, ಬಾ ಬಂಗಾರಿ, ಇಲ್ಲಿ ಬಾರೆ. ಅಣ್ಣಗೆ ರಾಖಿ ಕಟ್ಟು ಬಾ, ಇಲ್ಲಿ ಬಾ. ಅಣ್ಣ ಅಲ್ಲ ಅವನ ಬಾ, ಸ್ವಾಮಿ ರೂಮಾಗ ಅವನ ಬಾ, ಬಾರೆ.
ಕಟ್ಟು ಬಾ, ಕಟ್ಟು ಬಾ.
ಅಣ್ಣಗೆ ರಾಖಿ ಕೊಟ್ಟು. ಹ್ಞೂ, ಕೈಗೆ ಹಾಕಕ್ಕ ಅಣ್ಣಗೆ.
ಹ್ಞೂ,
ಹಿಡಿ ಅಣ್ಣ ಕೈಗೆ ಹಾಕು.
ಅಣ್ಣ ಕೈ ಬಾ, ಅಲ್ಲೇ ಕಟ್ಟು ಹೋಗು ದೇವಸ್ಥಾನ ಹೋಗಿ ಕಟ್ಟು.
ಅಣ್ಣ ಕೈಗೆ ಹಾಕು. ಹ್ಞೂ, ಹೋಗು. ಕೈ ಹಿಡಿ ಮಗ, ಹಿಂಗಿಡಿ, ಕೈ ಹಿಡಿ. ಅಪ್ಪ ರಾಖಿ ಕಟ್ತಂತ ಕೈ ಹಿಡಿ, ಕೈ ಹಿಡಿ.
ಕೈ ಇಡಿ.
ತಂಗಿ ರಾಖಿ ಕಟ್ತಾಳೆ, ಕೈ ಹಿಡಿ, ಕೈ ಹಿಡಿ, ಕೈ ಹಿಂಗೆ ಮಾಡು.
ಕೂತ ಇಲ್ಲಿ ಕೂತ ಕೂತ.
ಹಿಂಗೆ ಕೈ ಕೊಡು. ಹಾಂ, ಹಿಡಿ ಹಿಡಿ.
ಕೈ ಕೊಡು ಮಗ, ಅಕ್ಕ ಅಣ್ಣ ಕೈ ಕೈ ಕಟ್ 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 ಕಟ್.
ಅಕ್ಕ ಕಟ್ತದ ಕೊಡು. ಹಾಂ, ಕಟ್ಟು ಮಗ, ಕಟ್ಟು ಕಟ್ಟು.
ಹಾಂ ಹಾಂ, ಪಾಪ ಕಟ್ತಾಗ.
ಕೈ ಮೇಲ್ ಮಾಡಿ, ನಿಲ್ಲ ನಿಲ್ಲ ಮಗ.
ಇದು ನಾನು ಮಾಡಿರೋ ಎಗ್ ಮಸಾಲ ಸಖತ್ತಾಗಿರುತ್ತೆ. ನಂಗೆ ಈ ಥರ ಮಾಡಿದ್ರೇ ಇಷ್ಟ. ಏನಿಲ್ಲ, ಸುಮ್ಮನೆ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡೋದು, ಟೊಮೆಟೊ ಹಾಕೋದು, ಅದನ್ನು ಚೆನ್ನಾಗಿ ಫ್ರೈ ಮಾಡೋದು, ಆಮೇಲೆ ಎಗ್ ಮಸಾಲ ಪೌಡ್ರ್ ಹಾಕಿದೆ. ಆಮೇಲೆ ನಿಮ್ಮ ಮನೇಲಿ ಏನೇನು ಪೌಡ್ರ್ ಇರುತ್ತೆ ಎಲ್ಲನೂ ಹಾಕಿಬಿಟ್ಟು ಸ್ವಲ್ಪ ಖಾರ ಪೌಡ್ರ್ ಜಾಸ್ತಿ ಹಾಕ್ತೀನಿ ನಾನು. ನಂಗೆ ಖಾರ ಇಷ್ಟ, ನನ್ನ ಗಂಡಂಗೂ ಅಷ್ಟೇ. ಇದು ನೋಡಿ, ನಾನು ನಮ್ಮ ಮನೆ ಪುಟಾಣಿ ಪಾಟಲ್ಲಿ ಪುಟಾಣಿ ಗಿಡ, ನಮ್ಮ ಸುಷ್ಮಾ ಕೊಟ್ಟಿರೋ ಗಿಡ ಅದು. ಅದೇನೋ ಕಡ್ಡಿ ಕಡ್ಡಿ ಥರ ಇದೆಯಲ್ಲ ಅದು, ಏನು ರೋಸ್ಮೆರಿ ಏನೋ ಅಂತ ನಂಗೆ ಗೊತ್ತಿಲ್ಲ ಯಾವ ಗಿಡ ಅಂತ. ಪುದೀನ ಬಂದುಬಿಟ್ಟು ನಾನು ಬಿರಿಯಾನಿ ಮಾಡಬೇಕಾದ್ರೆಲ್ಲ ತರಿಸ್ತೀನಲ್ಲ, ಅದನ್ನೇ ಕಡ್ಡಿ ಕಡ್ಡಿ ಚುಚ್ಚಿ ಚುಚ್ಚಿ ಅದಲ್ಲೇ ಆಗಿದೆ. ಅದಕ್ಕೆ ನೀರು ಹಾಕಿ ಹಾಕಿ ಚೆನ್ನಾಗಿ ಬೆಳ್ಕೊಂಡಿದೆ. ಬೆಂಗಳೂರಲ್ಲಂತೂ ನಾನು ಬಂದಾಗಿಂದ ಫುಲ್ ಮಳೆ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಒಂದೆರಡು ದಿನ ಆಯಿತು ಅಷ್ಟೇ. ಎಷ್ಟೊತ್ತಿಗೆ ಅಂದರೆ ಅಷ್ಟೊತ್ತಿಗೆ ಮಳೆ ಬರ್ತಿತ್ತು. ಅಂದರೆ ಮಳೆಗಾಲನೇ, ಬಟ್ ಬೆಂಗಳೂರಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ ಊರಿಗೆ ಕಂಪೇರ್ ಮಾಡಿದ್ರೆ. ಬಟ್ ನಾನು ಬಂದಾಗಿಂದಂತೂ ಒಂದು ವಾರ ಬರೀ ಮೋಡ, ಬಿಸಿಲೇ ನೋಡಲಿಲ್ಲ ಅನಿಸುತ್ತೆ ಬೆಂಗಳೂರಲ್ಲಿ, ಅಷ್ಟು ಮಳೆ ಇತ್ತು. ಸಿಗೋದೇ ಒಂದು ಸಂಡೇ, ಅದಿರೋದೇ ಕ್ಲೀನಿಂಗ್ ಅಂತ ಅನಿಸುತ್ತೆ. ಅದು ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಬಂದು ಒಂದು ವಾರ ಆಗಿತ್ತು. ಸೊ ಕಿಟಕಿ ಎಲ್ಲ ಕ್ಲೀನ್ ಮಾಡಿರಲಿಲ್ಲ. ಸೊ ಹಾಗಾಗಿ ಇವತ್ತು ಫುಲ್ ಅದೇ ಕೆಲಸ ಆಗೋಯಿತು. ಕರ್ಟನ್ಸ್ ಎಲ್ಲ ಒಗೆದು ಫುಲ್ ಕಿಟಕಿ ಸೆಲ್ಫ್ ಎಲ್ಲ ಕ್ಲೀನ್ ಮಾಡಿ, ಆಮೇಲೆ ನನ್ನ ಗಂಡನ ಮದುವೆದು ಇದೆಲ್ಲ ಸೂಟೆಲ್ಲ ಮಳೇಲಿ ಒಂದು ಅಂದರೆ ಕೋಲ್ಡಿಗೆ ಫುಲ್ ಇದಾಗೋಗಿತ್ತು. ಹಾಗಾಗಿ ಅದ್ರದ್ದು ಕವರೆಲ್ಲ ತೊಳೆದಾಕ್ದೆ. ಅದನ್ನು ಡ್ರೈ ವಾಶಿಗೆ ಕೊಡಬೇಕು, ಕೊಡಲಿಕ್ಕಾಗಿಲ್ಲ. ಇನ್ನೂ ಒಂದು ವಾರದ ಮೇಲಾಯಿತು ತೆಗೆದಿಟ್ಟು, ಇನ್ನೂ ಕೊಡಲಿಕ್ಕಾಗಲಿಲ್ಲ. ಇವಾಗ ಸಂಜೆ ನಾನು ನನ್ನ ಗಂಡ ಆಚೆ ಹೋಗಿದ್ವಿ. ಸ್ವಲ್ಪ ನಂಗೇನೋ ಬೇಕಿತ್ತು, ಸೊ ಹಾಗಾಗಿ ಬಟ್ ಹೋಗಿದ್ದು ಸಿಗಲಿಲ್ಲ.
ನೀನು ಬೇಡ, ಹಾಯ್ ಮಾಡು.
ಬೇರೆ ಇನ್ನೇನೋ ಬೇರೆ ಎಲ್ಲ ತಗೊಂಡು ಬಂದ್ವಿ.
ಮಳೆ ಗಾಯ್ಸ್, ನನ್ನ ಗಂಡ ಬಿದ್ಕೊಬಿಟ್ಟಿದ್ದ, ಅದಕ್ಕೆ ಮಲ್ಕೊಬಿಟ್ಟಿದ್ದ. ಈಗ ಮಳೇಲಿ ಕರ್ಕೊಂಡು ಹೋಗ್ತಿದ್ದಾನೆ ನೋಡಿ, ಫುಲ್ ಮಳೆ ಅಂದೆಲ್ಲ.
ಕೆಲಸ ಮಾಡಬೇಕು ಅಂದರೆ ವೀಕೆಂಡಿಗೆ ಕಾಯ್ತೀವಿ, ಯಾಕಂದರೆ ರಜೆ ಸಿಗುತ್ತಲ್ಲ ಅಂತ. ಇಷ್ಟು ದಿನ ಮನೇಲಿದ್ದೆ, ದಿನಾಲೂ ದಿನಾಲೂ ಹಾಲಿಡೇನೇ ಆಗಿಬಿಟ್ಟಿತ್ತು. ಬಟ್ ಇವಾಗ ಕೆಲ್ಸಕ್ಕೆ ಹೋಗ್ತಿದ್ದೀನಿ, ಯಾವಾಗ ವೀಕೆಂಡ್ ಆಗುತ್ತಪ್ಪ ಅಂತ ವೆಯ್ಟ್ ಮಾಡ್ತಿರ್ತೀವಿ, ಒಂದು ದಿನ ಆದರೂ ರೆಸ್ಟ್ ಸಿಗುತ್ತಲ್ಲ ಅಂತ. ಇದೆಷ್ಟು ಬೇಗ ಕಳೆದೋಗುತ್ತೋ ಗೊತ್ತಿಲ್ಲ. ಅದು ಇದು ಕ್ಲೀನಿಂಗ್ ಮಾಡೋದ್ರಲ್ಲೇ ಹೋಗ್ಬಿಡುತ್ತೆ. ಅಂತೂ ಮಂಡೇ ಬಂದೇ ಬಿಡ್ತು. ಮಂಡೇ ಅಂತೂ ಬಿಡಿ ಕೆಲಸ ಫುಲ್ ಇರುತ್ತೆ, ಆ ದಿನ ಹೋಗಿದ್ದೇ ಗೊತ್ತಾಗಲ್ಲ. ಮಂಡೇ ಒಂದಿನ ಕಳೆದು ಬಿಟ್ಟರೆ ಸಾಕು, ವಾರ ಬೇಗ ಬೇಗ ಕಳೆದೋಗುತ್ತೆ ಅನಿಸುತ್ತೆ ನನಗಂತೂ. ನಿಮ್ಗೆ ಹೆಂಗಂತ ಗೊತ್ತಿಲ್ಲ. ನೋಡಿ, ಇದೇ ಬೆಂಗಳೂರಿನ BMTC bus stop. Bengaluru ಎಷ್ಟು ಚಂದನೋ ಅಷ್ಟೇ ಗಲೀಜು ಮಳೆ ಬಂದರೆ. ನಮ್ಮೂರಲ್ಲಾದರೆ ಮಳೆ ಬಂದರೆ ನೀರು ನಿಂತ್ಕೊಳ್ಳೋದಿಲ್ಲ, ಎಲ್ಲ ಕಡೆ ಹೋಗ್ಬಿಡುತ್ತೆ, ಅಂದರೆ ಸಮುದ್ರ ಇರೋದ್ರಿಂದ. ಬಟ್ ಇಲ್ಲ ಹಂಗಲ್ಲ, ಎಲ್ಲ ಕಡೆ ಅಲ್ಲಲ್ಲಲ್ಲೇ ಸ್ಟಾಕ್ ಆಗುತ್ತೆ. ಆ ಇರಲ್ಲ, ಎಷ್ಟೊಂದು ಕಸಗಳಿರುತ್ತೇನೋ, ಹಾಗಾಗಿ ಅಲ್ಲಲ್ಲಲ್ಲೇ ಸ್ಟಾಕ್ ಆಗುತ್ತೆ. ಮಳೆ ಬಂದ್ರಂತೂ ರೋಡಲ್ಲಿ ನಡೆಯೋದೆಲ್ಲ ಆ ಥರ ಕಿಚ ಪಿಚ ಆಗುತ್ತೆ. ಮತ್ತು ಬೆಂಗಳೂರಲ್ಲಿರೋರೆಲ್ಲ ನಂಗೆ ಬೈಕೋಬೇಡಿ, ಅಂದರೆ ಇದೇ ರಿಯಾಲಿಟಿ ಅಷ್ಟೇ. ಎಲ್ಲದರಲ್ಲೂ ಬೆಸ್ಟ್ ಪಾರ್ಟ್ ಮತ್ತು ವರ್ಸ್ಟ್ ಪಾರ್ಟ್ ಅಂತ ಇದ್ದೇ ಇರುತ್ತಲ್ವ, ಹಾಗೆ ಊರ ಥರನೇ ಬೆಂಗಳೂರು ಕೂಡ. ಅಂದರೆ ಸ್ವಲ್ಪ ತುಂಬ ಡೆವಲಪ್ಡ್ ಅಷ್ಟೆ. ಯಾಕಂದರೆ MNC ಕಂಪ್ನಿಗಳೆಲ್ಲ ಇದೆ ಇಲ್ಲಿ. ರಾಜಧಾನಿ ಅಲ್ವಾ, ಇಂಪ್ರೂವ್ ಆಗಿರಲೇಬೇಕು. ಸೊ ನಂಗೆ ಬೆಂಗಳೂರಲ್ಲಿ ತುಂಬ ಇಷ್ಟ ಆಗೋ ವಿಷಯ ಅಂದರೆ ಬೆಂಗಳೂರು ವೆದರ್. ಅಂದರೆ ಸೆಕೆಗಾಲದಲ್ಲಿ ಸೆಕೆ ಅಂತೂ ಆಗುತ್ತೆ, ಬಟ್ ಊರಷ್ಟು ಅಲ್ದಿದ್ರೂ ಸೆಕೆ ಆಗುತ್ತೆ. ಬಟ್ ಮಿಕ್ಕಿ ಟೈಮಲ್ಲಂತೂ ತಂಪು ತಂಪು ಕೂಲ್ ಕೂಲ್ ಥರ ಕೂಲಾಗಿರುತ್ತೆ. ಸೊ ಹಾಗಾಗಿ ನನಗೆ ಇಲ್ಲಿ ವೆದರ್ ಅಂದರೆ ತುಂಬ ಇಷ್ಟ. ವರ್ಸ್ಟ್ ಪಾರ್ಟ್ ಅಂದರೆ ಬೆಂಗಳೂರು ಟ್ರಾಫಿಕ್. ನಿಮ್ಗೆ ಯಾವ್ದು ಇಷ್ಟ ಅಂತ ಕಮೆಂಟ್ ಮಾಡಿ. ಗೈಸ್, ಇವಾಗ ನಾನು ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ನಾನು ಮಾಡುವ ಫಸ್ಟು ಕೆಲಸ TV ಹಚ್ಚೋದು. ಯಾಕಂದರೆ ಒಬ್ಬಳೇ ಇರ್ತೀನಲ್ವಾ, ಸೊ ಹಾಗಾಗಿ TV ಇದ್ದರೆ ಒಂಥರ ಮನೆಯೆಲ್ಲ ಸೌಂಡ್ ಸೌಂಡ್ ಆಗ್ತಿರುತ್ತಲ್ಲ. ಸೊ ಹಾಗಾಗಿ ಫಸ್ಟು TV ಹಚ್ತೀನಿ, ಆಮೇಲೆ ಮುಂದಿನ ಕೆಲಸ. ಮತ್ತು ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ, ಕೆಲಸನೇ ಆಗೋಯಿತು. ಇವಾಗ ನಾನು ರೈಲ್ವೆ ಸ್ಟೇಷನಲ್ಲಿ ಇದ್ದೀನಿ, ಯಾಕಂದರೆ ನಾನು ಊರಿಗೆ ಹೋಗ್ತಾ ಇದ್ದೆ. ಸೊ ಏನು ರಜೆ ಇತ್ತು ನನಗೆ, ಹಾಂ ಕೃಷ್ಣಾಷ್ಟಮಿ, ಸೊ ಅದಕ್ಕೋಸ್ಕರ ಹೋಗಿದ್ದೆ. ಟ್ರೈನ್ ಬುಕ್ ಆಗಲಿಲ್ಲ, ಹಾಗಾಗಿ ನಮ್ಮ ಪ್ರಯಾಣ ಲೋಕಲ್ ಟ್ರೈನಲ್ಲಿ ಎರಡನೇ ಬಾರಿಗೆ. ಫಸ್ಟ್ ಟೈಮ್ ಹೋಗಿದ್ದು ನಾನು ಪ್ರೆಗ್ನೆನ್ಸಿಗಿಂತ ಮೊದಲು. ಅದು ಬಸ್ಸು ಸಿಕ್ಕಿರಲಿಲ್ಲ, ಸೊ ಬರಲೇಬೇಕಿತ್ತು, ಅಷ್ಟು ರಾಶಿ ಕೆಲಸ ಇತ್ತು ಅಂತ ನಾನು ನನ್ನ ತಂಗಿ ಇಬ್ಬರೂ ಲೋಕಲ್ ಟ್ರೈನಲ್ಲಿ ಬಂದಿದ್ವಿ. ಅದು ಫಸ್ಟು, ಇದು ಸೆಕೆಂಡು. ಮತ್ತು ಯಾವಾಗ ಹೋಗ್ತೀನೋ ಗೊತ್ತಿಲ್ಲ, ಬಟ್ ಆ ಲೋಕಲ್ ಟ್ರೈನಲ್ಲಿ ಹೋಗೋದು ಮಾತ್ರ ಎಕ್ಸ್ಪೀರಿಯನ್ಸ್ ಹಾರರ್ ಆಗಿರುತ್ತೆ. ಅಂದರೆ ಕಷ್ಟ ಆಗ್ತದೆ ರಾತ್ರಿ ಸಂಜೆಯಿಂದ ಬೆಳಗ್ಗೆ ತನಕ ಅದ್ರಲ್ಲಿ ಕೂತ್ಕೊಳ್ಳೋದು. ನೀವು ಯಾರಾದರೂ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಕಮೆಂಟ್ ಮಾಡಿ ಆಯಿತಾ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ. ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ನಮ್ಮ ಮನೇಲಿ. ಅಲ್ಲಿ ತನಕ ನೀವು ನೋಡ್ತಾ ಇರಿ Kanasu Nanasu YouTube channel. Bye bye.
ನೋಡ್ತೀಯಾ? ಹೌದು, ಹಾಯ್ ಮಾಡು ಬಂಗಾರಿ, ಹಾಯ್ ಅನ್ನು, ಹಾಯ್ ಅನ್ನು, ಮಮ್ಮಿ ಅಂತೇಳು. ನೀ ಹೇಳ ಮುದ್ದು ಮಮ್ಮಿ ಅನ್ನು, ಬಾಯ್ ಬಾಯ್ ಮಾಡು.
Daddy daddy.
ತಿನ್ನಬೇಕು ಅಂತ